ಆರೋಗ್ಯ ಚೆನ್ನಾಗಿರ್ಬೇಕು, ಅನಾರೋಗ್ಯ ಕಾಡಬಾರ್ದು ಅಂದ್ರೆ ಪ್ರತಿನಿತ್ಯ ನಾವು ಪೌಷ್ಟಿಕ ಆಹಾರವನ್ನ ತಪ್ಪದೆ ಸೇವಿಸಬೇಕು. ಅದರಲ್ಲಿ ತರಕಾರಿಗಳಾಗ್ಲಿ, ಸೊಪ್ಪುಗಳಾಗ್ಲಿ, ಮೊಟ್ಟೆ ಆಗ್ಲಿ, ಇವುಗಳನ್ನ ತಿಂದ್ರೆ ಹಲವಾರು ಪೋಷಕಾಂಶಗಳು ದೇಹಕ್ಕೆ ಪುಷ್ಕಲವಾಗಿ ಸಿಗುತ್ತವೆ ಎನ್ನುವುದು ತಜ್ಞರು ಹೇಳುವ ವಿಚಾರವಾಗಿದೆ. ಆದ್ರೆ ಸತತವಾಗಿ ನಡೆದ ಅಧ್ಯಯನಗಳಿಂದ ತಿಳಿದು ಬಂದ ವಿಚಾರ ಏನಪ್ಪಾ ಅಂದ್ರೆ, ಮೊಟ್ಟೆಯಿಂದ ಸಿಗುವಂತಹ ಕೊಲೆಸ್ಟ್ರಾಲ್ ದೇಹಕ್ಕೆ ತುಂಬಾನೇ ಒಳ್ಳೇದಂತೆ. ಮೊಟ್ಟೆಯಲ್ಲಿ ಕೊಲೆಸ್ಟ್ರಾಲ್ ಇರೋದ್ರಿಂದ ಯಾಕೃತ ಹೆಚ್ಚಿನ ಕೊಲೆಸ್ಟ್ರಾಲ್ ಬಿಡುಗಡೆಯನ್ನ ಕಡಿಮೆ ಮಾಡಿಬಿಡುತ್ತಂತೆ. ಮೊಟ್ಟೆಯಿಂದ ದೇಹಕ್ಕೆ ಕೊಲೆಸ್ಟ್ರಾಲ್ ಮಾತ್ರವಲ್ಲದೆ ಇನ್ನಿತರ ಹಲವಾರು ರೀತಿಯ ಪೋಷಕಾಂಶಗಳು ಸಿಗುತ್ತವೆ ಎಂದು ಹೇಳುತ್ತಿದ್ದಾರೆ ತಜ್ಞರು. ಇದರಿಂದ ಇನ್ನು ಯಾವ ಯಾವ ಲಾಭಗಳು ದೇಹಕ್ಕೆ ಸಿಗುತ್ತವೆ ಎನ್ನುವುದನ್ನು ನೋಡೋಣ. ಸಾಮಾನ್ಯವಾಗಿ ಮೊಟ್ಟೆಯನ್ನ ಸೇವಿಸುವುದರಿಂದ ಕಣ್ಣಿನ ದೃಷ್ಟಿ ತೀಕ್ಷ್ಣವಾಗುತ್ತದೆ. ಮೊಟ್ಟೆಯಲ್ಲಿ ಲ್ಯುಟೈನ್ ಮತ್ತು ಜಿಕ್ಸಾಂಥಿನ್ ಕ್ಯಾರೋಟಿನಾಯ್ಡ್ ಅಂಶಗಳು ಇವೆ. ಕಣ್ಣಿನ ಒಳ್ಳೆಯ ದೃಷ್ಟಿಗೆ ಇವುಗಳು ಅತ್ಯಗತ್ಯ. ವಯಸ್ಸಾದವರಲ್ಲಿ ಕಾಣಿಸಿಕೊಳ್ಳುವಂತಹ ಅಕ್ಷಿಪಟಲದ ಅಪಾಯ ಸಮಸ್ಯೆಯನ್ನ ಈ ಮೊಟ್ಟೆ ನಿವಾರಣೆ ಮಾಡುತ್ತದೆ. ಇನ್ನು ಮೊಟ್ಟೆ ಪೋಷಕಾಂಶಗಳ ಆಗರ ಅಂತ ಹೇಳಿದ್ರೆ ತಪ್ಪಿಲ್ಲ. ಮೊಟ್ಟೆಯ ಸೇವನೆಯಿಂದ ಉತ್ತಮ ಪ್ರಮಾಣದ ವಿವಿಧ ಪೋಷಕಾಂಶಗಳು ಹಾಗೂ ಪ್ರೋಟೀನ್ಗಳು, ಸತು ಮತ್ತು ಕೊಲೈನ್ ಪೋಷಕಾಂಶಗಳು ಪುಷ್ಕಲವಾಗಿ ಸಮೃದ್ಧವಾಗಿ ಲಭಿಸುತ್ತವೆ. ಇದು ದಿನದ ಚಟುವಟಿಕೆಗಳಿಗೆ ಅಗತ್ಯವಾದ ಶಕ್ತಿಯನ್ನ ನೀಡುತ್ತದೆ. ಮೊಟ್ಟೆಯನ್ನ ಅತಿ ಕಡಿಮೆ ಸಮಯದಲ್ಲಿ ಸಿದ್ಧಪಡಿಸಲು ಸಾಧ್ಯವಿರುವ ಕಾರಣ ಹೆಚ್ಚಿನ ಜನರು ಬಹಳ ಇಷ್ಟದಿಂದ ಆಯ್ಕೆ ಮಾಡಿಕೊಳ್ತಾರೆ. ಇನ್ನು ತಜ್ಞರ ಪ್ರಕಾರ ಒಂದು ವಾರದಲ್ಲಿ ಮೂರರಿಂದ ಆರು ಮೊಟ್ಟೆಗಳನ್ನ ಸೇವಿಸಿದ್ರೆ ಅಧಿಕ ರಕ್ತದ ಒತ್ತಡ ಮತ್ತು ಕೊಲೆಸ್ಟ್ರಾಲ್ ಸಂಬಂಧಿತ ತೊಂದರೆಗಳು ಎದುರಾಗೋದಿಲ್ಲ. ಹಾಗಾದ್ರೆ ದಿನಕ್ಕೆ ಎಷ್ಟು ಕಡಿಮೆ ಅಂದ್ರೂ ಒಂದು ಮೊಟ್ಟೆ ತಿನ್ಲೇಬೇಕು ಅಂತ ಆಯ್ತು. ಒಂದು ವೇಳೆ ನಿಮಗೆ ಹೃದಯ ಸಂಬಂಧಿ ತೊಂದರೆ ಇದ್ರೆ ಈ ಪ್ರಮಾಣವನ್ನ ವಾರಕ್ಕೆ ನಾಲ್ಕಕ್ಕೆ ಇಳಿಸಿಕೊಳ್ಳಬಹುದು. ಹಲವಾರು ರೀತಿಯ ಪ್ರೋಟೀನ್ಗಳು ಮೊಟ್ಟೆಯಲ್ಲಿ A, E, B six, B twelve, thiamine, riboflavin, folate, ಕಬ್ಬಿಣ, ಫಾಸ್ಫರಸ್, ಮ್ಯಾಗ್ನೀಷಿಯಂ, ಸೆಲೇನಿಯಂ ಮತ್ತು ಇತರ ಹಲವಾರು ರೀತಿಯ ಪೋಷಕಾಂಶಗಳು ತುಂಬಿಕೊಂಡಿವೆ. ಆದ್ದರಿಂದ ಒಳ್ಳೆಯ ಕೊಲೆಸ್ಟ್ರಾಲ್ಗೆ ಮೊಟ್ಟೆ ಉತ್ತಮ ರಾಮಬಾಣ. ಮೊಟ್ಟೆಯಲ್ಲಿ ಉನ್ನತ ಮಟ್ಟವಾದ ಲಿಪೋಪ್ರೋಟೀನ್ ಎಚ್ ಡಿ ಎಲ್ ಇದೆ. ಇದು ದೇಹದ ಹಾಗೂ ಮೆದುಳಿಗೆ ಅತ್ಯಗತ್ಯವಾಗಿ ಬೇಕಾಗುವಂತಹ ಅಂಶ. ಎಚ್ ಡಿ ಎಲ್ ದೇಹದಲ್ಲಿ ಪ್ರತಿಯೊಂದು ಕೋಶಗಳಿಗೂ ಸ್ಥಿರತೆಯನ್ನ ಒದಗಿಸುತ್ತದೆ. ಇದರಿಂದ ದೇಹವು ಟೆಸ್ಟೋಸ್ಟೆರಾನ್, ಓಸ್ಟ್ರೋಜನ್ ಮತ್ತು ಕಾರ್ಟಿಸಲ್ ಅನ್ನ ಒದಗಿಸಿಕೊಳ್ಳುತ್ತದೆ. ಇನ್ನು ಅಧಿಕ ತೂಕವನ್ನ ಕಳೆದುಕೊಳ್ಳಲು ಮೊಟ್ಟೆ ಉತ್ತಮವಾದದ್ದು. ಮೊಟ್ಟೆಯಲ್ಲಿ ಇತರ ಆಹಾರಗಳಿಗೆ ಸೇರಿದಂತೆ ಹೆಚ್ಚಿನ ಪೋಷಕಾಂಶಗಳು ಪುಷ್ಕಲವಾಗಿವೆ. ಬೆಳಗಿನ ಉಪಹಾರಕ್ಕೆ ಮೊಟ್ಟೆ ಸೇವನೆ ಮಾಡಿದರೆ ಇದರಿಂದ ದಿನಪೂರ್ತಿ ಆಹಾರ ಸೇವನೆ ಮಾಡುವ ಪ್ರಮಾಣ ಕಡಿಮೆ ಆಗುತ್ತದೆ ಎಂದು ತಜ್ಞರೇ ಹೇಳ್ತಾ ಇದ್ದಾರೆ. ಇನ್ನು ಮೊಟ್ಟೆಯ ಹಳದಿ ಭಾಗ, ಒಂದು ವೇಳೆ ನಿಮ್ಮ ರಕ್ತದಲ್ಲಿ ಕೊಲೆಸ್ಟ್ರಾಲ್ ಇದೆ ಅಂದಾದ್ರೆ ಮೊಟ್ಟೆಯ ಹಳದಿ ಭಾಗವನ್ನ ನಿವಾರಿಸಿ ಕೇವಲ ಬಿಳಿ ಭಾಗವನ್ನ ಮಾತ್ರ ಸೇವಿಸಲು ತಜ್ಞರು ಸಲಹೆ ನೀಡ್ತಾ ಇದ್ದಾರೆ. ಹಾಗಾದ್ರೆ ತಪ್ಪದೆ ಮೊಟ್ಟೆಯನ್ನ ಸೇವಿಸಿ ಆರೋಗ್ಯವನ್ನ ಸದೃಢವಾಗಿಟ್ಕೊಳ್ಳಿ. ಇಂಥ ಒಳ್ಳೆ ವಿಚಾರಗಳನ್ನ ನೀವೊಬ್ಬರೇ ತಿಳಿದುಕೊಳ್ಳೋದಲ್ಲದೆ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡೋದನ್ನ ಮರೆಯಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.